ನಾವೆಲ್ಲ ಇಡೀ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಂತೂ ಗೋಪೂಜೆ ಅನ್ನೋದು ನಮಗೆ ಬಹಳ ಪವಿತ್ರ. ಸಂಕ್ರಾಂತಿಯಲ್ಲಿ ನಾವೆಲ್ಲರೂ ಕೂಡ, ನಾವು ಸಣ್ಣ ಹುಡುಗರಿದ್ದಾಗ ಹಸುವಿಗೆಲ್ಲ ಸಿಂಗಾರ ಮಾಡಿ ನಾವು ಕಿಚ್ಚಾಯಿಸುವಂಥದ್ದು ಇದೆಲ್ಲ ಮಾಡ್ತಾ ಇದ್ರಿ. ಈ ಸರ್ಕಾರ ಬಂದಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಮೊನ್ನೆ ನ್ಯೂ ಇಯರ್ ಗಿಫ್ಟ್ ಆಗಿ ಬೆಲೆ ಏರಿಕೆ ಮಾಡಿದ್ರು ಬಸ್ ದರ. ಈಗ ಸಂಕ್ರಾಂತಿ ಹಬ್ಬದ ಗಿಫ್ಟ್ ಆಗಿ ಹಸುವಿನ ಕೆಚ್ಚಲನ್ನೇ ಕೊಯ್ದಂಥ ಒಂದು ಜಿಹಾದಿ ಮನಸ್ಸುಗಳು, ಈ ಜಿಹಾದಿ ಮನಸ್ಸುಗಳು ನಾವು ನೋಡ್ತಾ ಇದ್ದೀರಿ. ಯಾರನ್ನೂ ಕೂಡ ಇತಿಹಾಸ ನಾವು ನಾನೆಂದೂ ಕಂಡು ಕೇಳಿರಲೇ ಇಲ್ಲ. ಇದು ಇದು ಫಸ್ಟ್ ನಾನು ಲೈಫಲ್ಲೇ ನಾನು ಫಸ್ಟ್ ಟೈಮ್ ಈ ಥರದ ಒಂದು ಘಟನೆ ನೋಡ್ತಾ ಇರೋಂಥದ್ದು. ಇದು ಜಿಹಾದಿ ಮನಸ್ಸಿಲ್ಲ ಅಂದ್ರೆ ಇವ್ರು ಯಾರು ಹಿಂಗೆ ಮಾಡಕ್ ಸಾಧ್ಯನೇ ಇಲ್ಲ. ಅಂದ್ರೆ ಹಾಲು ಕೊಡುವಂಥ ಕೆಚ್ಚಲನ್ನೇ ಕೊಯ್ದಿದ್ದಾರೆ. ನಮ್ಮ ಕರುಣ ಅವರು ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ, ಹಿಂದೂ ಸಂಘಟನೆಯಲ್ಲಿ ಹೋರಾಟ. ಈ ಆಸ್ಪತ್ರೆ ಏನಿದೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ಪತ್ರೆ ಇದು, ದನದ ಆಸ್ಪತ್ರೆ. ಇವತ್ತಲ್ಲ, ನೂರಾರು ವರ್ಷಗಳಿಂದ ಇದೆ, ಬ್ರಿಟಿಷರ ಕಾಲದಿಂದನೂ ಇದೆ. ಅದು ಆಸ್ಪತ್ರೆಯಾಗಿ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರಿ ನಮ್ಮ ಪಿ ಸಿ ಮೋಹನ್ ಅವರು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲ ಕಾರ್ಯಕರ್ತರ ಆಸ್ಪತ್ರೆ ಅದನ್ನು ವಕ್ಫ್ ಬೋರ್ಡ್ ಅಂತ ಮಾಡಿಬಿಟ್ಟಿದ್ರು. ನಾವು ಹೋರಾಟ ಮಾಡಿ ಕೊನೆಗೆ ಸರ್ಕಾರ ನಮಗೆ ಬಗ್ಗು ಇದಕ್ಕೆ ಅನುಮತಿ ಕೊಡಲಿಲ್ಲ. ಅವರು ವಕ್ಫ್ ಬೋರ್ಡೆ ಅಂತಾನೆ ಇದ್ರು. ಆದರೆ ನಾವು ಕೋರ್ಟ್ ಮುಖಾಂತರ ಅದನ್ನ ಸ್ಟೇ ತಗೊಂಡಿದ್ದೀರಿ ಅಲ್ವಾ? ಕೋರ್ಟ್ ಮುಖಾಂತರ ಸ್ಟೇ ತಗೊಂಡು ಅದು ಆಸ್ಪತ್ರೆಯಾಗಿ ಪಶು ಪಶುಗಳ ಆಸ್ಪತ್ರೆಯಾಗಿ ಉಳಿಬೇಕು ಅಂತ ಮಾಡಿ ಅವತ್ತು ಯಾವ ಪ್ರತಿಭಟನೆಯನ್ನ ಮಾಡಿದ್ರಿ ಆ ಸಂದರ್ಭದಲ್ಲಿ ಈ ಹಸುಗಳೇ ತಗೊಂಡೋಗಿ ಹೋಗಿದ್ದು. ಇವತ್ತು ಯಾವ ಕೆಚ್ಚಲನ್ನ ಕಟ್ ಮಾಡಿದರೆ ಇದೇ ಹಸು ಅವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿತ್ತು. ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿತ್ತು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇವತ್ತು ಈ ಕೆಚ್ಚಲನ್ನೇ ಕಟ್ ಮಾಡಾಕಿದ್ದಾರೆ, ಒಂದಕ್ಕೆ ಕಾಲ್ ಕತ್ತರಿಸಿದ್ದಾರೆ, ಡ್ರ್ಯಾಗನ್ ಉಪಯೋಗ ಮಾಡಿದ್ದಾರೆ, ಮಚ್ಚುಗಳು ಉಪಯೋಗ ಮಾಡಿದ್ದಾರೆ. ಏನು ಸಂಕ್ರಾಂತಿ ಹಬ್ಬಕ್ಕೆ ಹಿಂದೂಗಳಿಗೆ ಯಾವ ರೀತಿ ಮೆಸೇಜ್ ಅನ್ನ ಈ ಸರ್ಕಾರ ಕೊಡ್ತಾ ಇದೆ? ಹಿಂದೂಗಳು ಈ ದೇಶದಲ್ಲಿ ಏನು ಬಾಳ್ಬೇಕು ಅಂತ ಇದ್ದಾರೋ ಇಲ್ಲ ಅಂತ, ಸಾರಿ, ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂಥರ ಎರಡನೇ ದರ್ಜೆಯ ಒಂದು ಕಾ ಜನನಾಗಿ ನೋಡುವಂತ ಒಂದು ಕ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ರಿ. ಇದು ಕಾಂಗ್ರೆಸ್ ಅವರು ಮಾತೆತ್ತರ ದೇವಸ್ಥಾನಗಳಿಗೆ ಹೋಗ್ತಾರೆ. ಏನ್ ದೇವಸ್ಥಾನಗಳಿಗೆ ಹೋಗಿದ್ದು ಹೋಗಿದ್ದೆ ಹೋಮ ಮಾಡಿದ್ದು ಅದೆಲ್ಲ ನಾಟಕ, ನಂಬೇಡಿ ಇವ್ರನ್ನೆಲ್ಲ ನಾಟಕ. ಓಟ್ಗೋಸ್ಕರ ಇವರೆಲ್ಲ ಈ ನಾಟಕಗಳನ್ನ ಆಡ್ತಾರೆ. ಇವರು ಓಟ್ಗೋಸ್ಕರ ನೋಡಿ ಇವತ್ತಾಗ್ತಾ ಇದೆಯಲ್ಲ ಘಟನೆ, ಇದ್ರ ಬಗ್ಗೆ ಒಬ್ಬ ಕಾಂಗ್ರೆಸ್ ಅವ್ನು ರಿಯಾಕ್ಟ್ ಮಾಡಿದಾರ? ಯಾರು ಮಾಡಿಲ್ಲ. ಅವ್ರಿಗೆ ಏನೇ ಹಿಂದೂಗಳು ಒಂದ್ ರೀತಿ ಭಯಭೀತರಾಗಿ ಮಾಡುವಂತದ್ದು ಒಂದು ಇದರ ಕೃತ್ಯ ಇದು. ಅದನ್ನ ಗೋವುಗಳ ಮೇಲೆ ತೀರ್ಸ್ಕೊಂಡಿದ್ದಾರೆ ಅಷ್ಟೇ. ಅವ್ರನ್ನ ಭಯ ಬೀಳ್ಸಕ್ಕೆ ಗೋವುಗಳ ಮೇಲೆ ತೀರ್ಸ್ಕೊಂಡಿದ್ದಾರೆ. ಇದು ಜಿಹಾದಿಯ ಕೃತ್ಯ. ಇದನ್ನ ನಾನು ಬಲವಾಗಿ ಖಂಡಿಸ್ತೀನಿ. ಇದು ಈ ಈ ತರ ಮಾಡಿದ್ರೆ ಮುಂದೆ ಸಂಕ್ರಾಂತಿ ಹಬ್ಬನ ನಾನು ನಾಳೆ ಯಾವ ಮುಖ ಇಟ್ಕೊಂಡು ಆಚರಿಸ್ಬೇಕು? ಇಡೀ ಕರ್ನಾಟಕದ ಜನ ಯಾವ ಮುಖ ಇಟ್ಕೊಂಡು ನಾವೆಲ್ಲರೂ ಕೂಡ ಸಂಕ್ರಾಂತಿಯನ್ನ ಆಚರಣೆ ಮಾಡ್ಬೇಕು? ಸರ್ಕಾರ ಏನಾನ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಕರಾಳ ಸಂಕ್ರಾಂತಿಗೂ ಕರೆ ಕೊಡ್ತೀರಿ. ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಕರಾಳ ಸಂಕ್ರಾಂತಿಯನ್ನ ಮಾಡ್ತೀರಿ.
ಸರ್, ಚಾಮರಾಜಪೇಟೆಯಲ್ಲಿ.